ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಬೇಡರ ಪಡೆಯ ರಾಜ್ಯಾಧ್ಯಕ್ಷ ಹಾಗೂ D V G voice ಮುಖ್ಯಸ್ಥ. ಆ, ಇವತ್ತು ಒಂದು ಮಾಹಿತಿ ಬಂದಿದೆ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಧಾನಸೌಧದ ಮುಂಭಾಗ ವಾಲ್ಮೀಕಿ ಪುತುಳಿಯ ಕುಟೀರದಲ್ಲಿ ಅಲ್ಲಿರ್ತಕ್ಕಂಥ ಗಲೀಜು ಅಂದ್ರೆ ಕಲ್ಮಶವನ್ನೆಲ್ಲ ತೆಗೆದು ಸ್ವಚ್ಛ ಮನಸ್ಸಿನಿಂದ ಸಮಾನ ಮನಸ್ಕರರ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡೋದಕ್ಕೆ ವಿ ಎಸ್ ಉಗ್ರಪ್ಪನವರು ಹಾಗೂ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಿದ್ಧಾಂತ ಇರ್ತಕ್ಕಂಥ ಅರ್ಜುನ್ ಪೊಂಗಣ್ಣನವರು ಹಾಗೂ ಮಾಜಿ ಅಧ್ಯಕ್ಷರಾದ ನರಸಿಂಹಯ್ಯನವರು ನರಸಿಂಹಣ್ಣನವರು ಹಾಗೂ ಚಂದ್ರಶೇಖರ್ ಅವರು, ಸಿಂಗಾಪುರ್ ವೆಂಕಟೇಶಣ್ಣವರು, ಪಾವಗಡ ಮಂಜುನಾಥ್ ಅವರು, ರವಿಚಂದ್ರ ಮಣಕುಲ್ ಅವರವರು, ಹೀಗೆ ಲಿಸ್ಟ್ ಹೇಳ್ತಾ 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 ಹೋದ್ರೆ ಟಿ ಆರ್ ತುಳಸಿರಾಮ್ ಅವರು, ಆ, ಸುಜಾತ ನಾಗರಾಜ್ ಅವರು, ವೀರೇಶ್ ರಾಯಚೂರ್ ಅವರು, ಮಠಮಾರಿ ವೆಂಕಟೇಶ್ ನಾಯ್ಕ್ ಮಠಮಾರಿ ಅವರು, ಮಹಾದೇವ್ ರಾಯಚೂರ್ ಅವರು, ನರೇಂದ್ರ ರಾಯಚೂರ್ ಅವರು, ರಾಮು ನಾಯಕ ರಾಯಚೂರ್ ಅವರು, ಮಹಾದೇವ್ ರಾಯಚೂರ್ ಅವರು, ಇದೇ ರೀತಿಯಾಗಿ ಕರ್ನಾಟಕಾದ್ಯಂತ ಎಲ್ಲ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಗರುಡ ನ್ಯೂಸ್ ನವೀನ್ ಅವರು. ಆ, ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅತಿ ಹೆಚ್ಚು ನಮಗೆ ಯಾರು ಟಚ್ ಅಲ್ಲಿ ಇರ್ತಾರೋ ಅವರು ನಾಲ್ಗಲ್ ಬರ್ತಾರಂತೆ. ಆ- ಆ- ಹಂಗಾಗಿ ಮತ್ತೆ ನಾನು ಮತ್ತೆ ಅದನ್ನು ಮಿಸ್ಗೈಡ್ ಮಾಡಬೇಡಿ. ಬಟ್ ಉದ್ದೇಶ ಒಂದೇ, ಸಮಾಜದ ಏಳಿಗೆಗಾಗಿ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಒಂದು ವಿಚಾರವಂತರು, ವಿದ್ಯಾವಂತರು, ಬುದ್ಧಿವಂತರು, ಹಣವಂತರು ಒಂದು ಕಡೆ ಸೇರಿ ಅದನ್ನು ಮಾತಾಡೋದ್ರಲ್ಲಿರೋ ಸುಖ ಇನ್ಯಾವುದ್ರಲ್ಲೂ ಸಿಗಲ್ಲ. ಅಂತ ಒಂದು ವೇದಿಕೆಯನ್ನ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿದೆ. ಈ ತಿಂಗಳು ಏನಾದ್ರೂ ನಾವು ಇದನ್ನ ಕರೆಕ್ಟಾಗಿ ಮಾಡಿಬಿಟ್ರೆ ಇನ್ನು ಮುಂದೆ ನಮ್ಮ ಸಮಾಜ ಒಂದು ಯಾವುದೋ ಬೇರೆ ಸ್ಟೆಪ್ ಅಲ್ಲಿ ಹೋಗುತ್ತೆ ಅನ್ನೋ ಒಂದು ಕನಸನ್ನಿಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರಿಗೆ ಮಾಡಿಲ್ಲ, ಅವ್ರಿಗೆ ಮಾಡಿಲ್ಲ, ನನಗೆ ಕರೆ ಬಂದಿಲ್ಲ, ನನಗೆ ಇನ್ವಿಟೇಷನ್ ಬಂದಿಲ್ಲ, ನನಗೆ ಆಹ್ವಾನ ಬಂದಿಲ್ಲ, ನನಗೆ ಅವ್ರಿಗೆ ಗೊತ್ತಿತ್ತು ನನಗೆ ಹೇಳಿಲ್ಲ, ನನಗೆ ಇವ್ರಿಗೆ ಗೊತ್ತಿತ್ತು ಹೇಳಿಲ್ಲ, ನನಗೆ ಕರಿಯಪ್ಪರ್ ಏನು ಹೇಳಿಲ್ಲ ಅಂತ ಯಾರು ಬೇಜಾರಾಗ್ಬೇಡಿ. ಇದು ಮನೆಗೆ ಸಂಬಂಧಪಟ್ಟ ವಿಚಾರವಲ್ಲ, ಮಠಕ್ಕೆ ಸಂಬಂಧಪಟ್ಟಂತ ವಿಚಾರವಲ್ಲ, ರಾಜಕೀಯಕ್ಕೆ ಸಂಬಂಧಪಟ್ಟಂತ ವಿಚಾರವಲ್ಲ. ಇದು ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ವಾಲ್ಮೀಕಿ ದೇವ ಅವರ ವಾಲ್ಮೀಕಿಯವರ ಜನಾಂಗದಲ್ಲಿ ನಾವುಗಳೆಲ್ಲ ಹುಟ್ಟಿರ್ತಕ್ಕಂಥದ್ದು ನಮ್ಮ ಪುಣ್ಯ. ಅಂತಹ ಒಂದು ವ್ಯಕ್ತಿಯ ಆದರ್ಶಗಳ ಬಗ್ಗೆ ಸಮಾಜ ಅಂದ್ರೆ ಬರೀ ನಮ್ಮ ಸಮಾಜ ಅಂತಲ್ಲ, ಅವರು ಇಡೀ ವಿಶ್ವಕ್ಕೆ ಕೊಡುಗೆ ಕೊಟ್ಟಂತ ವ್ಯಕ್ತಿ. ರಾಮಾಯಣ ಬರೀ ಒಂದೇ ಅಲ್ಲ, ಅವರು ಕೆಲವು ಆದರ್ಶಗಳಿದಾವೆ, ನಿದರ್ಶನಗಳಿದಾವೆ, ಅವರ ಆ, ಅಮೂಲ್ಯವಾದ ಒಂದು ಸಮಯ ಕಳೆದಿರ್ತಕ್ಕಂಥ ಆ, ದಿನಗಳಿದಾವೆ ಅಂತ ಎಲ್ಲ ವಿಚಾರಗಳನ್ನ ನಾವು ನೀವುಗಳೆಲ್ಲರೂ ತಿಳ್ಕೊಂಡು ಮಾಡೋಣ. ನಾವು ನೀವುಗಳೆಲ್ಲ ಒಟ್ಟಾಗಿ ಅವತ್ತಿನ ದಿವಸ ಸಿಗೋಣ. ನೀವೆಲ್ಲರೂ ಬನ್ನಿ, ನಾನು ಸಹ ಬರ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳಿಸ್ತಾ ತಿಳಿಸ್ತಾ ಇನ್ನೂ ನಮ್ಮ ಸಮಾಜದ ಅಭಿವೃದ್ಧಿಯನ್ನ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ರು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಭಾನುವಾರ ಹನ್ನೊಂದು ಗಂಟೆಗೆ ವಿಧಾನಸೌಧದ ಮುಂಭಾಗ ವಾಲ್ಮೀಕಿ ಪುತ್ತುಳಿ ಹತ್ರ ಬನ್ನಿ, ಬನ್ನಿ, ಬನ್ನಿ. ಎಲ್ಲರಿಗೂ ಆಧಾರದ ಸುಸ್ವಾಗತ.